ನರೇಂದ್ರ ಮೋದಿ ಓಟ್ ಹಾಕ್ಬಿಡ್ತೀವಿ ಈ ಸಾರಿ. ಸುಮ್ಮನಿರಣ್ಣ ಬಾಲಣ್ಣ, ನರೇಂದ್ರ ಮೋದಿ ಓಟ್ ಹಾಕ್ಬಿಡ್ತೀವಿ. ಯಾಕಪ್ಪ, ಏನ್ ಮಾಡಿದ್ದ ನಾವ? ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳು. ಏನ್ ನೆಹರು ದೇಶ ಉಳಿಸ್ಲಿಲ್ವಾ? ಶ್ರೀಮತಿ ಇಂದಿರಾ ಗಾಂಧಿ ದೇಶ ಉಳಿಸ್ಲಿಲ್ವಾ? ರಾಜೀವ್ ಗಾಂಧಿ ದೇಶ ಉಳಿಸ್ಲಿಲ್ವಾ? ಈಗ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇಲ್ವಾ? ನರೇಂದ್ರ ಮೋದಿ ಅವರು ಇದೊಂದ್ ಸಾರಿ ಬಿಟ್ಬಿಡೋಣ, ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ಬಿಡ್ತೀವಿ. ಇದೊಂದ್ ಸಾರಿ ಬಿಟ್ಬಿಡೋಣ, ನರೇಂದ್ರ ಮೋದಿ ಓಟ್ ಹಾಕ್ಬಿಡ್ತೀವಿ. ಯಾಕಪ್ಪ, ಏನ್ ಮಾಡಿದ್ದಾರೆ ಅಂತ ಹಾಕ್ತೀರಿ? ಈ ದೇಶದ ಸಾಲ ನೂರ ಎಂಬತ್ತೆರಡು ಲಕ್ಷ ಕೋಟಿ ಮಾಡಿರ ಅಂತ ಹಾಕ್ತೀರಾ? ಬರೀ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಇತ್ತು. ಇವ್ರು ಬಂದ ಮೇಲೆ ನೂರ ಎಂಬತ್ತೆರಡು ಲಕ್ಷ ಹತ್ತು ವರ್ಷದಲ್ಲಿ ಅದಕ್ಕೆ ಓಟ್ ಹಾಕ್ತೀರಾ? ದೇಶ ಉಳಿಸ್ತಾರೆ, ದೇಶ ಕಟ್ತಾರೆ. ನೆಹರೂರವ್ರಿಗೆ ದೇಶ ಕಟ್ಲಿಲ್ವಾ? ಎಲ್ಲ ಕೈಗಾರಿಕೆಗಳು ಸ್ಥಾಪನೆ ಮಾಡಿದವರು ಯಾರು? ಅಣೆಕಟ್ಟೆಗಳು ಕಟ್ಟಿದವರು ಯಾರು? ಇವರ ನರೇಂದ್ರ ಮೋದಿನ? ಈ ದೇಶದಲ್ಲಿ ಗರೀಬಿ ಹಠಾವ ಘೋಷಣೆ ತಂದವರು ಯಾರು? ಆಹಾರದ ಸ್ವಾವಲಂಬನೆ ಮಾಡಿದವರು ಯಾರು? ಅಕ್ಕಿ ಬಡವರಿಗೆ ಕಮ್ಮಿ ದರದಲ್ಲಿ ದುಡ್ಡು ಸಿಗಬೇಕು ಅಂತೇಳಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ತಕೊಂಡ್ಬಂದವರು ಮನಮೋಹನ್ ಸಿಂಗ್ ರವರು, ನರೇಂದ್ರ ಮೋದಿ ಅವರಲ್ಲ.